Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ಆಶಿಸುತ್ತೇನೆ. ಹಾಗೂ ನಮ್ಮ ಹಾತೂರಿನ ಶಕ್ತಿ, ಈ ಶಕ್ತಿ ನೂರಾರು ಕಾಲ ಹೀಗೆ ಮುಂದುವರಿಯಲಿ ಅಂತ ಆಶಿಸುತ್ತಾ ಮುಂದಿನ ಚೆಕ್ ವಿತರಣೆ.
ಹಿರಿಯ ಸದಸ್ಯರು, ಹಾತೂರು VSSNನ ಮಾಜಿ ನಿರ್ದೇಶಕರು ಹಾಗೂ ನನ್ನ ತಾಯಿ ಸಮಾನರಾಗಿರತಕ್ಕಂತಹ ನಮ್ಮ ಹಿರಿಯವರಾದ ಕೊಂಗಂಡ ದಿವಂಗತ ಸುಬ್ಬಯ್ಯನವರ ಧರ್ಮಪತ್ನಿ ಗಿರಿಜಾ ಪೊನ್ನಮ್ಮನವರಿಗೆ.
ಒಂದು ಕಡೆ ರಸ್ತೆಯ ಗುದ್ದಲಿ ಪೂಜೆಗೆ ಅಂತ ನಾನು ಕಾರ್ನಿಂದ ಇಳಿದಾಗ ಅಲ್ಲಿನ ಒಬ್ಬರು ಗ್ರಾಮಸ್ಥರು, ಭಾಳ ಪ್ರಮುಖರು ಅವರು, ಅವ್ರು ಬಂದೊಂದು ಅರ್ಜಿ ಕೊಟ್ಟರು, ದಯವಿಟ್ಟು ರಸ್ತೆ ಮಾಡಬೇಡಿ, ನಾನು ಬೇಲಿ ಬಿಡೋದಿಲ್ಲ ಅಂತ. ಬೇಲಿ ಮೋರಿ ಮಾಡಬೇಕಾದ್ರೆ ಬೇಲಿ ಹಾಕಿ ತೆಗಿಬೇಕು, ಬರೀ ಬೇಲಿ ತೆಗಿಬೇಕು, ಅವ್ರ ಆಸ್ತಿ ಒಂದು ಇಂಚು ಕೂಡ ಹೋಗೋದಿಲ್ಲ. ಬೇಲಿ ತೆಗೆದ್ರೆ ಮೋರಿ ಮಾಡ್ತೀವಿ, ಮೋರಿ ಮಾಡಿದ್ರೆ ಇನ್ನೊಂದು 2 ವರ್ಷ ಹೆಚ್ಚಾಗಿ ರಸ್ತೆ ಬಾಳಿಕೆ ಬರ್ತದೆ ಅಂತ ನಮ್ಮ ಉದ್ದೇಶ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಪ್ರಾರಂಭ ಮಾಡುತ್ತೇನೆ. ನಮ್ಮ ಈ ಅಭಿನಂದನಾ ಸಭೆಗೆ ವೇದಿಕೆಯಲ್ಲಿರುವ ಗಣ್ಯರಿಗೆ ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸುವುದು ನಮ್ಮ ನಿಮ್ಮೆಲ್ಲರ ಪರಂಪರೆ. ಹಾಗಾಗಿ ಮೊದಲಿಗೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೇರ ನಡೆನುಡಿಯ ಸೋಲಿಲ್ಲದ ಸರದಾರ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು, ಕೊಡಗು DCC bank ಅಧ್ಯಕ್ಷರು ಹಾಗೂ ಹಾತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಅಧ್ಯಕ್ಷರು ಆಗಿರುವ ಕೊಡಂದೇರ ಪಿ ಬಾನ್ ಗಣಪತಿ ಅವರಿಗೆ ಭಗವತಿ ಯುವತಿಯ ಮಂಡಳಿಯ ಪರವಾಗಿಯೂ ನೆರೆದಿರುವ ಸಮಸ್ತ ಜನರ ಪರವಾಗಿಯೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ ಇವರಿಗೆ ಶ್ರೀಮತಿ ಚಪ್ಪಂಡ ವಾರಿಜಾನಾಣಯ್ಯನವರು ಹೂಗುಚ್ಛವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇನ್ನು ನಮ್ಮ ಇಂದಿನ ಸಮಾರಂಭದ ಪ್ರಮುಖ ಕೇಂದ್ರ ಬಿಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರತಕ್ಕಂತಹ, ಆಗಮಿಸಲಿಲ್ಲ, ನೆಚ್ಚಿನ ಧೀಮಂತ ನಾಯಕ, ಸಹೃದಯದ ವಿನಯವಂತ, ಬಡವರ ಬಂಧು, ಕರ್ನಾಟಕ ಉಚ್ಚ ನ್ಯಾಯಾಲಯದ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ನಿರ್ವಹಿಸಿರುವ ಹಾಗೂ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಕೊಡಗು ವಿರಾಜಪೇಟೆ ಕ್ಷೇತ್ರದ ನೆಚ್ಚಿನ ಶಾಸಕರು ಆಗಿರತಕ್ಕಂತಹ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣನವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂದಿನ ಸಮಾರಂಭದ ಅತಿಥಿಗಳಾಗಿ ಆಗಮಿಸಿರತಕ್ಕಂತಹ ಗ್ರೇಡ್ 1 ಹಾತೂರ್ ಪಂಚಾಯಿತಿಯ ಈಗಿನ ಅಧ್ಯಕ್ಷೆಯಾಗಿ ಅಚ್ಚುಮೆಚ್ಚಿನ ಕಾರ್ಯನಿರ್ವಹಿಸುತ್ತಿರುವ ಸದಾ ಹಸನ್ಮುಖಿಯಾಗಿರುವ ಕೊಕ್ಕಂಡ ನಮಿತಾ ಬಿದ್ದಪ್ಪರವರಿಗೆ ಭಗವತಿ ಯುವತಿ ಮಂಡಳಿಯ ಪರವಾಗಿಯೂ ನೆರೆದಿರತಕ್ಕಂತಹ ಎಲ್ಲ ಸಹೋದರ ಸಹೋದರಿಯರ ಪರವಾಗಿ ಹಾರ್ದಿಕ ಸುಸ್ವಾಗತವನ್ನು ಬಯಸುತ್ತಾ ಈ ಕೊಂಗೇಪಂಡ ರೋಹಿಣಿ ಗೋಪಾಲಿಯವರು ಹೂಗುಚ್ಛವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಯುವ ನಾಯಕ, ಎಲ್ಲರ ಜೊತೆ ನಗು ನಗುತ್ತಾ ಬೆರೆಯುವ ಹಾತೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಆಗಮಿಸಿರುವಂತಹ 2015-20ರವರೆಗೆ ಪಂಚಾಯಿತಿ ಸದಸ್ಯರಾಗಿಯೂ 2021ರಿಂದ ಎರಡನೇ ಅವಧಿಗೆ ಸದಸ್ಯರಾಗಿಯೂ ಹಾಲಿ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಕುಲ್ಲಚಂಡ ಎಸ್ ಚಿನ್ನಪ್ಪನವರಿಗೆ ಯುವತಿ ಮಂಡಳಿಯ ಪರವಾಗಿಯೂ ನೆರೆದಿರತಕ್ಕಂತಹ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತಾ, ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರತಕ್ಕಂತಹ ನಮ್ಮ ಹಾತೂರು ಪ್ರೌಢಶಾಲೆಯ ಅಧ್ಯಕ್ಷರಾಗಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಗಣೇಶ್ ಎಸ್ಟೇಟಿನ ಮಾಲೀಕರೂ ಆಗಿರುವ ದೊಡ್ಡಮನೆ ಎ ಚಂದ್ರಶೇಖರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಇವರಿಗೆ ಶ್ರೀಮತಿ ಚಾಂದಂಡ ಶಾಲಿನಿ ಸುಧೀರ್ ಅವರು ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಿರಿಯ ಸದಸ್ಯರು, ಹಾತೂರು VSSN ಮಾಜಿ ನಿರ್ದೇಶಕರು ಹಾಗೂ ನನ್ನ ತಾಯಿ ಸಮಾನರಾಗಿರತಕ್ಕಂತಹ ನಮ್ಮ ಹಿರಿಯವರಾದ ಕೊಂಗಂಡ ದಿವಂಗತ ಸುಬ್ಬಯ್ಯನವರ ಧರ್ಮಪತ್ನಿ ಗಿರಿಜಾ ಪೊನ್ನಮ್ಮನವರಿಗೆ ಭಗವತಿ ಯುವತಿ ಮಂಡಲ ಪರವಾಗಿಯೂ ನೆರೆದಿರತಕ್ಕಂತಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಸಂಘದ ಮತ್ತೋರ್ವ ಹಿರಿಯ ಸದಸ್ಯರು, ನನ್ನ ಆತ್ಮೀಯ ಸಹೋದರಿ ಸಮಾನ ಮತ್ತು ಗೆಳತಿ, ಉತ್ತಮ ವಾಗ್ಮಿ, 45 ವರ್ಷಗಳ ಹಿಂದೆ ಕಾವೇರಿ ಕಾಲೇಜಿನ ಹಾಕಿ ಕ್ರೀಡಾಪಟು ಕಿಂಡೋ ಎಂದೇ ಹೆಸರು ಗಳಿಸಿರುವ ಸಾಯಿ ಕೋಚ್ VS ರಾಮಚಂದ್ರರವರ ಧರ್ಮಪತ್ನಿ ಭೋಜಮ್ಮರವರು. ಇವರು ಯಾರು ಅಂತ ಹೇಳ್ಬೇಕಾಗಿಲ್ಲ, ಆದರೆ ಹೇಳ್ಬೇಕಾಗ್ತದೆ. ಇವರು ಯಾರೆಂದರೆ ವಿಶ್ವವಿಖ್ಯಾತ 2 ಬಾರಿ ಒಲಿಂಪಿಯನ್ ಆಗಿರುವ ಹಾಕಿ ಕ್ರೀಡಾಪಟು, ಡ್ರ್ಯಾಗ್ ಫ್ಲಿಕ್ಕರ್ ಎಂದೇ ಹೆಸರುವಾಸಿಯಾಗಿದ್ದ ಹಾಕಿ ಕರ್ನಾಟಕದ ಉಪಾಧ್ಯಕ್ಷರು, ಹಾಕಿ ಇಂಡಿಯಾದ ಸೆಲೆಕ್ಷನ್ ಕಮಿಟಿಯ ನಿರ್ದೇಶಕರು, ಪ್ರಸ್ತುತ ಇಂಡಿಯನ್ ಆಯಿಲ್ ಕಂಪನಿಯ ಅಧಿಕಾರಿಯಾಗಿರುವ ಒಕ್ಕಲಿಗರ ಆರ್ ರಘುನಾಥ್ರವರ ನಲ್ಮೆಯ ತಾಯಿ. ಇಂತಹ ಸುಪುತ್ರನನ್ನು ಭಾರತ ದೇಶಕ್ಕೆ ಕೊಟ್ಟಿರುವ ನಮ್ಮ ಭೋಜಮ್ಮನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ. ಆರೋಗ್ಯ ಇಲಾಖೆಯಲ್ಲಿ ತಮ್ಮ ಅವಧಿಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಾ ಕಾಯಕವೇ ಕೈಲಾಸ ಎಂಬಂತೆ ಸರ್ಕಾರಿ ಕೆಲಸವನ್ನು ಗೃಹ ಕೆಲಸವನ್ನು ಮಾಡುತ್ತಾ ಈಗ ನಿವೃತ್ತ ಜೀವನ ಸಾಗಿಸುತ್ತಿರುವ ಪರೋಪಕಾರಿ ನಿವೃತ್ತ ಆರೋಗ್ಯ ಅಧಿಕಾರಿಯಾಗಿರುವ ನನ್ನ ಆತ್ಮೀಯರೂ ಆಗಿರುವ ಹೊಂಗೆಪಂಡ ಸುಶೀಲಾ ಮಾಚೆಯರವರಿಗೆ ಯುವತಿ ಮಂಡಳಿಯ ಪರವಾಗಿಯೋ ನೆರೆದಿರತಕ್ಕಂತಹ ಗ್ರಾಮಸ್ಥರ ಪರವಾಗಿಯೋ ಸ್ವಾಗತವನ್ನು ಕೋರುತ್ತಾ, ಇವರಿಗೆ ಇಂದು ಭಗವತಿ ಯುವತಿ ಮಂಡಳಿಯವರು ಅಭಿನಂದನಾ ಸಮಾರಂಭವನ್ನು ಇಟ್ಟಿರುವುದು ಏಕೆಂದರೆ ಇವರ ಪರೋಪಕಾರಿ ಮನೋಭಾವ ಬಡ ಜನತೆಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ದೇವಸ್ಥಾನಗಳಿಗೆ, ಹಲವು ಸಂಘ ಸಂಸ್ಥೆಗಳಿಗೆ ಅನೇಕ ಕೊಡುಗೆಯನ್ನು ನೀಡುತ್ತಾ ಬಂದಿರುತ್ತಾರೆ. ಸಮಾರಂಭದ ಪ್ರಮುಖ ಕೇಂದ್ರ ಬಿಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಧೀಮಂತ ನಾಯಕ, ಸಹೃದಯದ ವಿನಯವಂತ, ಬಡವರ ಬಂಧು, ಕರ್ನಾಟಕ ಉಚ್ಚ ನ್ಯಾಯಾಲಯದ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ನಿರ್ವಹಿಸಿರುವ ಹಾಗೂ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಕೊಡಗು ವಿರಾಜಪೇಟೆ ಕ್ಷೇತ್ರದ ನೆಚ್ಚಿನ ಶಾಸಕರೂ ಆಗಿರತಕ್ಕಂತಹ ಅಜ್ಜಿಕುಟ್ಟೆರ ಎಸ್ ಪೊನ್ನಣ್ಣನವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ ಇವರಿಗೆ ಶ್ರೀಮತಿ ಲತಾ ಅವರು ಹೂಗುಚ್ಛವನ್ನು ನೀಡಬೇಕಾಗಿ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ. ಚಪ್ಪಾಳೆ ಬರಲಿ. ಕೂಡ ಬಹುದೊಡ್ಡ ಮೊತ್ತವನ್ನು ಹಲವು ಸಂಘ ಸಂಸ್ಥೆಗಳಿಗೆ ನೀಡಲು ಮುಂದೆ ಬಂದಿರುತ್ತಾರೆ. ಇವರ ಈ ಅಮೋಘ ಸೇವೆಯನ್ನು ಗುರುತಿಸುವುದು ನಮ್ಮ ದೊಡ್ಡ ಕರ್ತವ್ಯವೂ ಕೂಡ. ಇವರು ಮೊದಲು ಅಭಿನಂದನಾ ಸಭೆ ಮಾಡಲು ಒಪ್ಪಿರಲಿಲ್ಲ. ತದನಂತರ ಮನಸ್ಸನ್ನು ಬದಲಿಸಿ ಇಂದು ಈ ಸಭೆಗೆ ದಂಪತಿ ಸಮೇತ ನಮ್ಮ ಕರೆಗೆ ಓಗೊಟ್ಟು ಬಂದಿರುತ್ತಾರೆ. ಇವರನ್ನು ತುಂಬ ಹೃದಯದಿಂದ ನಾವುಗಳೆಲ್ಲರೂ ಸೇರಿ ಒಟ್ಟಾಗಿ ಸ್ವಾಗತಿಸೋಣ. ಇನ್ನು ಮುಂದಕ್ಕೂ ಇವರ ಸೇವೆ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತಾ ಇವರಿಗೆ ದೊಡ್ಡ ಮನೆ ಪುಷ್ಪ ಪ್ರಕಾಶ್ ಮತ್ತು ಕೊಂಗೇಪಂಡ ಜಾನಕಿರವರು ದಂಪತಿಗಳಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಹನೀಯರಿಗೂ, ಮಹಿಳೆಯರಿಗೂ, ಉಭಯ ಶಾಲೆಗಳ ಆಡಳಿತ ಮಂಡಳಿ, ಅಧ್ಯಾಪಕ ವೃಂದದವರಿಗೂ, ಸಿಬ್ಬಂದಿ ವರ್ಗದವರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಮಹಾದೇವರ ವನಭದ್ರಕಾಳಿ ಬೈತೂರು ಅಯ್ಯಪ್ಪ ದೇವರ ಆಡಳಿತ ಮಂಡಳಿಯವರಿಗೂ, ಹಾತೂರು ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗದವರಿಗೂ, ಹಾತೂರು ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೂ, ಅಂಗನವಾಡಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೂ, ಪತ್ರಕರ್ತ ಮಿತ್ರರಿಗೂ ಹಾಗೂ ಇಂದಿನ ಈ ಸಭೆ ನಡೆಸಲು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದವರಿಗೂ, ಪ್ರಾರ್ಥನೆ ಮಾಡಿದ ವಿದ್ಯಾರ್ಥಿಗಳಿಗೂ, ಬ್ಯಾಂಡ್ಸೆಟ್ ಗ್ರೂಪಿನ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ನೆರೆದಿರತಕ್ಕಂತಹ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ಸ್ವಾಗತಿಸುತ್ತಾ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಅಂತ ಒಂದು ಕಾರ್ಯಕ್ರಮ ಮತ್ತು ಅರ್ಥಪೂರ್ವವಾದಂಥ ಕಾರ್ಯಕ್ರಮ ಇದು. ನಾನು ಕಳೆದ 5-6 ವರ್ಷಗಳಿಂದ ಕೊಡಗಿನಲ್ಲಿ ಬಹುಶಃ ಎಲ್ಲ ಭಾಗಗಳಿಗೆ ಪ್ರವಾಸ ಮಾಡಲಿಕ್ಕೆ, ಸಂಚಾರ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಒಂದು ಭಾಳ ವಿಶೇಷ, ಹಲವಾರು ನಮ್ಮ ನಾಡಿನಲ್ಲಿ ವಿಶೇಷತೆ ಇದೆ. ಅದರಲ್ಲಿ ಭಾಳ ವಿಶೇಷ ಅಂತ ಹೇಳಿದ್ರೆ ಸರ್ಕಾರದ ಕಟ್ಟಡಗಳು, ಅದು ಶಾಲೆ ಇರ್ಬೋದು ಅಥವಾ ಆಸ್ಪತ್ರೆಗಳಿರ್ಬೋದು, ಇದೆಲ್ಲ ಬಹುತೇಕವಾಗಿ ನಮ್ಮ ಪೂರ್ವಜರು ದಾನವಾಗಿ ನೀಡಿರುವಂಥ ಆಸ್ತಿ ಮೇಲೆ ಕಟ್ಟಿರುವಂಥದ್ದು. ಅದರಿಂದ ದಾನ ಮಾಡಿದರೆ ಅದೇ ಧರ್ಮ, ದಾನ ಧರ್ಮ ಅಂತ ನಾವೇನು ಭಾವಿಸಿದ್ದೇವೆ, ಆ ಸಂಸ್ಕೃತಿ ಎಲ್ಲೋ ಒಂದು ಕಡೆ ನಾವು ಕಳ್ಕೊಳ್ತಾ ಇದ್ದೀವಿ ಅಂತ ಹೇಳುವಂಥ ಆತಂಕ ಆ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಆ ಸಂದರ್ಭದಲ್ಲಿ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಹಣದ ಪ್ರಮಾಣ ಎಷ್ಟೇ ಇರ್ಬೋದು, ಆದರೆ ಕೊಡುವಂಥ ಮನಸ್ಸಿದೆಯಲ್ಲ ಅದು ದೊಡ್ಡದು. ಆದರೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವಿವಿಧ ಕ್ಷೇತ್ರದಲ್ಲಿ ದಾನವನ್ನು ಮಾಡಿ ಏನು ಇವತ್ತು ಗಿನಿ ಗಣಪತಿ ಅವರು ಈ ಕೆಲಸವನ್ನು ಮಾಡಿದ್ದಾರಲ್ಲ, ಅದು ಭಾಳ ಶ್ಲಾಘನೀಯ. ಅವರಿಗೆ ಮನಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾಳಷ್ಟು ಕಡೆ ನಾನು ಹೋದಾಗ ಭಾಷಣದಲ್ಲೂ ಕೂಡ ಹೇಳಿದ್ದೀನಿ, ಇವತ್ತು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಒಂದು ರಸ್ತೆ ತಮಗೆಲ್ಲ ಗೊತ್ತಿದೆ, ಇವತ್ತು ಎಲ್ಲರೂ ಕೂಡ ರಸ್ತೆ ಒಂಥರ ಮಂತ್ರ ಆಗಿಬಿಟ್ಟಿದೆ, ರಸ್ತೆ ರಸ್ತೆ ರಸ್ತೆ. ಒಂದು ಕಡೆ ರಸ್ತೆಯ ಗುದ್ದಲಿ ಪೂಜೆಗೆ ಅಂತ ನಾನು ಕಾರ್ನಿಂದ ಇಳಿದಾಗ ಅಲ್ಲಿನ ಒಬ್ಬರು ಗ್ರಾಮಸ್ಥರು, ಭಾಳ ಪ್ರಮುಖರು ಅವರು ಬಂದೊಂದು ಅರ್ಜಿ ಕೊಟ್ಟರು, ದಯವಿಟ್ಟು ರಸ್ತೆ ಮಾಡಬೇಡಿ, ನಾನು ಬೇಲಿ ಬಿಡೋದಿಲ್ಲ ಅಂತ. ಬೇಲಿ ಮೋರಿ ಮಾಡಬೇಕಾದ್ರೆ ಬೇಲಿ ತೆಗಿಬೇಕು, ಬರೀ ಬೇಲಿ ತೆಗಿಬೇಕು, ಅವ್ರ ಆಸ್ತಿ ಒಂದು ಇಂಚು ಕೂಡ ಹೋಗೋದಿಲ್ಲ. ಬೇಲಿ ತೆಗೆದ್ರೆ ಮೋರಿ ಮಾಡ್ತೀವಿ, ಮೋರಿ ಮಾಡಿದ್ರೆ ಇನ್ನೊಂದು 2 ವರ್ಷ ಹೆಚ್ಚಾಗಿ ರಸ್ತೆ ಬಾಳಿಕೆ ಬರ್ತದೆ ಅಂತ ನಮ್ಮ ಉದ್ದೇಶ. ರಸ್ತೆನೇ ಮಾಡಬೇಡಿ, ನಾನು ಕೊಡೋದಿಲ್ಲ ಅಂತ, ಇಡೀ ಊರಿಗೆ ರಸ್ತೆ ಆಗಬೇಕಾಗಿರುವಂಥದ್ದು, ನಾನು ಬೇಲಿ ತೆಗಿಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದರು. ಆಮೇಲೆ ಆಯ್ತಪ್ಪ, ನೀನು ಬೇಲಿ ತೆಗಿಬೇಡ, ನಾವು ರಸ್ತೆ ಮಾಡ್ತೀವಿ, ಬೇಲಿನ ಇಟ್ಕೋ ಅಂತ ಹೇಳಿ ಬೇಲಿ ತೆಗಿದೇನೆ ಇವತ್ತು ರಸ್ತೆಯನ್ನು ಮಾಡಿದ್ವಿ. ಈ ಮನಸ್ಥಿತಿ ನಿರ್ಮಾಣ ಆಗುವಂಥ ಒಂದು ಪ್ರಸ್ತುತ ವಾತಾವರಣದಲ್ಲಿ ತಾವು ಮಾಡ್ತಾ ಇರುವಂಥ ದಾನದ ಕಾರ್ಯಕ್ರಮಗಳೇನಿದೆ, ಇದನ್ನು ಬಹುಶಃ ಈ ನಾಡಿನ ಮತ್ತು ಇಲ್ಲಿ ವಿಶೇಷವಾಗಿ ಗ್ರಾಮಸ್ಥರು ಯಾರು ಸೇರಿದ್ದೀರಿ, ಖಂಡಿತವಾಗಿ ಅದನ್ನು ಸ್ವಾಗತವನ್ನು ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಅದರಿಂದ ನಿನ್ನೆ ನಾನು ದೆಹಲಿಗೆ ಹೋಗಿದ್ದೆ ಮೊನ್ನೆ. ನಿನ್ನೆ 7 ಗಂಟೆಗೆ ವಿಮಾನದಲ್ಲಿ ವಾಪಸ್ ಬಂದು ಮತ್ತೊಂದು ಸಭೆ ಇತ್ತು, ಅದನ್ನು ಮುಗಿಸಿ 10 ಗಂಟೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೋಸ್ಕರನೇ ಬಂದೆ. ಅದರಿಂದ ನಿನ್ನೆ 2:30 ನಾನು ಬೆಂಗಳೂರು ವಿರಾಜಪೇಟೆಗೆ ತಲುಪಿದಾಗ ಬೆಳಗ್ಗೆ 2:30ಗೆ. ಯಾಕೆ ಇದಕ್ಕಷ್ಟು ಒತ್ತನ್ನು ಕೊಟ್ಟಿದ್ದೀನಿ ಅಂತ, ಒಂದು ನನ್ನ ಅವ್ರು ಮಾಡ್ತಾ ಇರುವಂಥ ಕೆಲಸಗಳು ಈಗಾಗಲೇ ಎಲ್ಲವನ್ನ ಓದಿ ಹಲವಾರು ಜನರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಎರಡನೇದಾಗಿ ವೈಯಕ್ತಿಕವಾದಂಥ ನನ್ನ ಅವರೊಂದಿಗಿರುವಂಥ ಸಂಬಂಧ, ಮತ್ತು ಯಾವತ್ತೂ ಕೂಡ ಹಸನ್ಮುಖರಾಗಿರ್ತಾರೆ, ಮತ್ತು ತಮಾಷೆ ಮಾಡ್ತಾನೆ ಇರ್ತಾರೆ, ಎಲ್ಲರೂ ಕಾಲೆಳಿತಾರೆ. ನಾನು ಅವ್ರ ಹತ್ರ ಚುನಾವಣೆ ಪ್ರಚಾರಕ್ಕೆ ಅಂತ ಹೋಗಿದ್ದೆ, ಅವರು ಗ್ರಾಮ ಪಂಚಾಯತ್ ಸದಸ್ಯರು, ವಿಧಾನ ಪರಿಷತ್ ಚುನಾವಣೆ ಇತ್ತು. ನಾನು ಹೋದಾಗ ಅವರು ನಾನು MP ನಾನು ಅಂತ ಹೇಳಿದ್ರು. ನಾನೇನಪ್ಪ ಇದು MP ಅಂತ ಇದ್ದಾರೆ, ಮೋಸ್ಟ್ಲಿ ಮುಂದಕ್ಕೆ ಚುನಾವಣೆ ನಿಲ್ಬೋದೇನೋ ಲೋಕಸಭೆಗೆ. ಅವಾಗಿದ್ದಂಥ ಪರಿಸ್ಥಿತಿನಲ್ಲಿ ಯಾರಾದರೂ ಕೂಡ ಒಳ್ಳೆಯದು ಅಂತ ಇತ್ತು ಅವತ್ತಿನ ಪರಿಸ್ಥಿತಿ, ಇವತ್ತು ಬೇರೆ ಇದೆ. ಅದಕ್ಕೆ ಅದು ಯಾಕೆ MP ಅಂತ ಇದ್ದಾರೆ ಅಂತ ಹೇಳಿದ್ಮೇಲೆ ನಾನು ಮೆಂಬರ್ ಆಫ್ ಪಂಚಾಯತ್ ಅಂತ ಹೇಳಿದ್ರು ಅವರು. ಸೊ ಆ ರೀತಿಯಾಗಿ ಅವ್ರು ನೋಡಿ, ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಒಂದು ಚುಟುಕು. ಆದ್ರೂ ಆ ರೀತಿಯಾಗಿ ಎಲ್ಲರನ್ನೂ ಕೂಡ ಒಂದು ರೀತಿಯಾಗಿ ತಮ್ಮ ಸ್ವಂತದವರಂತೆ ಭಾವಿಸಿ ಆತ್ಮೀಯತೆಯನ್ನು ಬೆಳೆಸಿ ತಾವು ಕೂಡ ಯಾವಾಗಲೂ ನಗ್ನಗ್ತಾ ಇರದೇ ಅಲ್ಲದೆ ನಮ್ಮನ್ನೆಲ್ಲರೂ ಕೂಡ ನಗಿಸುವಂಥ ಒಂದು ವ್ಯಕ್ತಿತ್ವ ಅವರು. ಅದರಿಂದ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು, ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥದ್ದು ನನಗೆ ಭಾಳ ಮುಖ್ಯವಾಗಿತ್ತು. ಬಂದಿದ್ದು ಕೂಡ ಭಾಳ ಸಂತೋಷ. ತಾವೆಲ್ಲ ಇವತ್ತು ಸೇರಿ ಅವರಿಗೆ ಸನ್ಮಾನವನ್ನೇನು ಮಾಡಿದ್ದೀರಿ, ಇದು ಒಂದು ಸಂದೇಶವಾಗಿ ಹೋಗಲಿ ಇಡೀ ನಾಡಿನ ಜನತೆಗೆ. ಅಂದರೆ ಈ ರೀತಿಯಾದಂಥ ಕೆಲಸಗಳನ್ನು ಮಾಡುವಂಥವರು ಸಮಾಜದಲ್ಲಿದ್ದಾರೆ, ಮುಂದಕ್ಕೂ ಕೂಡ ಇರಬೇಕು ಅಂತ ಹೇಳುವಂಥದ್ದು. ಯಾಕಂದರೆ ಎಲ್ಲವನ್ನು ವ್ಯವಸ್ಥೆಯಲ್ಲಿ ನಾವು ಸರ್ಕಾರದಿಂದ, ಪಂಚಾಯಿತಿಯಿಂದ, ಜಿಲ್ಲಾ ಪಂಚಾಯಿತಿಯಿಂದ ಆಗ್ತದೆ ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ. ಮೊನ್ನೆ ನಮ್ಮ ವಿಪ್ರೋ ಅಜೀಂ ಪ್ರೇಮ್ಜಿಯವರ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವರು ಒಂದೊಂದು ಹೆಣ್ಣು ಮಗಳಿಗೆ 35,000 ರೂಪಾಯಿ ಅಂತೆ ವಿದ್ಯಾರ್ಥಿ ವೇತನವನ್ನು ಕೊಟ್ಟಿದ್ದಾರೆ. 1.5 ಲಕ್ಷ ಜನಕ್ಕೆ ಕೊಟ್ಟಿದ್ದಾರೆ. ಮತ್ತು ಅವರು 95 ಭಾಗ ಅವರ ಏನು ಆದಾಯ ಇದೆ ಪೂರ್ಣವಾಗಿ ಅವರು ಚಾರಿಟಿ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಮತ್ತು ಬೇರೆ ಬೇರೆ ಉದ್ಯಮಿಗಳೇನಿದ್ದಾರೆ ಅವರು ಸಂಪಾದನೆ ಭಾಳ ದೊಡ್ಡದಾಗಿ ಮಾಡ್ತಾರೆ. ಅಷ್ಟೇ ಇವತ್ತು ಜನಪರ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅವರು ದಾನವನ್ನು ಕೂಡ ಕೊಡ್ತಾರೆ. ಒಂದು ಸಮಾಜ ಗುಣಮಟ್ಟವಾಗಿ ಬೆಳಿಬೇಕು, ಒಂದು ಆತ್ಮೀಯತೆ ಉಳ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂಥ ವ್ಯಕ್ತಿತ್ವಗಳನ್ನು ಗುರುತಿಸುವಂಥ ಕೆಲಸ ಕೂಡ ಮಾಡಬೇಕು. ದಾನ ಮಾಡ್ತಾರೆ. ಈಗ ಮೊನ್ನೆ ನಾವು ನಮ್ಮ ಟಿ ಶೆಟ್ಟಿಗೇರಿ MLA ಭಾಗದಲ್ಲಿ ಭಾಳಷ್ಟು ದಾನ ಮಾಡ್ತಾರೆ. ನಮ್ಮ ಅವ್ರ ಹೆಸರು ಬರ್ತದೆ ಪಾರ್ವತಿ ಅವರು. ಅವ್ರಿಗೆ ಒಂದು ಪ್ರಶಸ್ತಿಯನ್ನು ಕೊಡಿಸ್ಬೇಕು ಅಂತ ಊರಿನವರೆಲ್ಲ ಬಂದಿದ್ದರು. ಆಮೇಲೆ ಕೈ ಬೀಳಿರ ಅವರು ಪಾರ್ವತಿ ಬೋಪಯ್ಯ ಅವ್ರಿಗೆ ಮತ್ತೆ ನಾವು ಕೊಡಿಸ್ತೇವೆ. ನಾನೇ ಹೇಳಿ ಅವರಿಗೆ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಕೊಟ್ಟಿವಿ. ಯಾಕಂದರೆ ಅವರು ಎಲ್ಲೋ ಒಂದು ಕಡೆ ಸಮಾಜ ನನ್ನ ಗುರುತಿಸ್ತಾ ಇಲ್ಲ, ನಾನು ಮಾಡಿದ ಕೆಲಸ ಎಲ್ಲ ಏನಪ್ಪ ಅಂತ ಹೇಳುವಂಥದ್ದು ಬರಬಾರ್ದು, ಮನಸ್ಸಿಗೆ ನೋವು ಉಂಟಾಗಬಾರ್ದು. ಯಾಕಂದರೆ ದಾನ ಮಾಡುವಂಥವ್ರನ್ನ ನಾವು ರಕ್ಷಿಸಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ನೋವಾಗದಂಥ ರೀತಿಯಲ್ಲಿ ನೋಡ್ಕೊಳೋದು ಕೂಡ ನಮ್ಮೆಲ್ಲರ ಕರ್ತವ್ಯ. ಆ ಕೆಲಸವನ್ನು ಇವತ್ತು ಭಗವತಿ ಯುವತಿ ಮಂಡಳಿಯವರು ಮಾಡಿದ್ದಾರೆ. ಅವರು ಕೂಡ ಮಂಡಳಿಯವರು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಮತ್ತು ಅವ್ರು ಮಾಡ್ತಾ ಇರೋದಕ್ಕೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದೀರಿ, ಭಾಳ ಒಳ್ಳೆಯ ಕೆಲಸವನ್ನು ಕೂಡ ತಾವು ಮಾಡ್ತಾ ಇದ್ದೀರಿ ಗಿಣಿಯವರೇ. ತಮಗೆ ಒಳ್ಳೆಯದಾಗಲಿ, ತಮಗೆ, ತಮ್ಮ ಕುಟುಂಬಸ್ಥರಿಗೆ. ತಮ್ಮ ಮಗ ಕಾಣ್ತಾ ಇಲ್ಲ, ಅಲ್ಲಿದ್ದಾರೆ ಅಪ್ಪಣ್ಣ ಅವರು. ಅವರು ಕೂಡ ಒಳ್ಳೆಯ ವಕೀಲರಾಗಿ ವೃತ್ತಿಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆಯ ಹೆಸರನ್ನು ಮಾಡಲಿ, ಕೀರ್ತಿಯನ್ನು ಪಡೀಲಿ, ನಿಮ್ಮ ಹೆಸರನ್ನು ಉಳಿಸುವಂಥ ಕೆಲಸ ಅವರು ಮಾಡಿ. ವಕೀಲರು, ನಾನು ವಕೀಲನಾಗಿ ಈಗ 29 ವರ್ಷ ಆಯಿತು. ಬರೀ ವಕಾಲತ್ತು ವಹಿಸಿದರೆ ನನಗೆ ದಾನ ಮಾಡೋ ಮನಸ್ಸು ಬರ್ತಾ ಇರಲಿಲ್ಲ, ನಾನು ಸತ್ಯ ಹೇಳ್ತಾ ಇದ್ದೀನಿ. ಯಾಕಂದ್ರೆ ವಕೀಲರಿಗೆ ಬರೀ ಇನ್ಕಮಿಂಗ್, ನಾನೊಂದು ಪೆನ್ನು ಕೂಡ ಖರೀದಿ ಮಾಡ್ತಾ ಇರಲಿಲ್ಲ, ಯಾರೋ ಬಂದು ಕೊಟ್ಬಿಡೋರು. ವೃತ್ತಿಯಲ್ಲಿ ಯಶಸ್ಸು ಕಂಡ್ರೆ ಇರೋದು ಹೇಳ್ತಾ ಇದ್ದೀನಿ ವಾಸ್ತವ. ಇವತ್ತು ನಮ್ಮ ರಾಜ್ಯಸಭಾ ಸದಸ್ಯರಿದ್ದಾರೆ ಡಾಕ್ಟರ್ ಅಭಿಷೇಕ್ ಮನು ಸಿಂಘ್ವಿ, ದೇಶದಲ್ಲೇ ಪ್ರಥಮ ವಕೀಲರಾಗಿರ್ಬೋದು. ಅವರ ನಾಮಿನೇಷನ್ಗೆ ಹೋಗಿದ್ದೆ ನಾನು, ಇಲ್ಲಿ ತೆಲಂಗಾಣದಿಂದ ರಾಜ್ಯಸಭೆ MP ಆದರು ಅವರು. 1600 ಕೋಟಿ ರೂಪಾಯಿ ಅವರ ಇದು ಇದು ಆದಾಯ ತೆರಿಗೆ ಅವ್ರು ಕಟ್ಟಿರೋದು. ಆದರೂ ಪಾಪ ಅವ್ರ ಧರ್ಮಪತ್ನಿ ನೋಡಿ ಅರ್ಧ 50% we are paying income tax ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ರು ಅವರು. ಅಂದರೆ ಆ ಮಟ್ಟಕ್ಕೆ ಈ ವೃತ್ತಿಯಲ್ಲಿ ಸಾಧನೆಯನ್ನು ಮಾಡ್ಬೋದು. ಆಗ ಅವ್ರು ಕೊಡುವಂಥ ಮನಸ್ಸು ಬರೋದಿಲ್ಲ. ನಿಮ್ಮ ತಂದೆಯಿಂದ ತಮ್ಗೆ ಆ ಮನಸ್ಸು ಬರಲಿ ಅಂತ ಅಪ್ಪಣ್ಣನವ್ರಿಗೆ ಹೇಳಲಿಕ್ಕೆ ಬಯಸ್ತೆ. ಸ್ವಲ್ಪ ದಾನ ಧರ್ಮ ಅದಿರಲಿ, ಆಮೇಲೆ ಬಟ್ ಸ್ವಲ್ಪ ಕೊಡಿ, ದಾನ ಕೊಡಿ, ಬರೀ ತಗೊಳ್ಬಾರ್ದು. ನಾನು ಸರ್ಕಾರಿ ವಕೀಲನಾದೆ. ಸರ್ಕಾರ ವಕೀಲ ಆದಾಗ 20,000 ರೂಪಾಯಿ ಸಂಬಳ. ಆದರೆ ಆವಾಗ ನಮಗೆ ಕೊಡುವಂಥ ಒಂದು ಮನಸ್ಸು ಅಂದರೆ ನೋಡಿದಾಗ, ವ್ಯವಸ್ಥೆಯನ್ನು ಹತ್ರದಿಂದ ನೋಡಿದಾಗ ಎಷ್ಟು ಸಮಸ್ಯೆ ಇದೆ, ಎಷ್ಟು ಬಡತನ ಇದೆ ಅಂತ ಅವಾಗ ಕೊಡುವಂಥ ಮನಸ್ಸು ಬೆಳೀತು. ಈಗ ಕೊಟ್ಟೆಲ್ಲ ಖಾಲಿ ಆಗಿಬಿಟ್ಟಿದ್ದೀನಿ, ಅದು ಬೇರೆ ವಿಚಾರ. ಆದ್ರೂ ಇದು ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಇದರಲ್ಲಿ ಎರಡು, ಒಂದು ದಾನ ಧರ್ಮ ಮಾಡುವವ್ರನ್ನ ಗುರುತಿಸುವಂಥದ್ದು ಮತ್ತು ದಾನ ಧರ್ಮ ಮಾಡುವಂಥವ್ರಿಗೆ ಪ್ರೋತ್ಸಾಹ ನೀಡುವಂಥದ್ದು ಮತ್ತು ಗಿನಿ ಗಣಪತಿಯವರ ಕೊಡುಗೆ ಏನಿದೆ ಅದನ್ನು ಜನರಿಗೆ ತಿಳಿಸುವಂಥದ್ದು. ಈ ರೀತಿಯಾದಂಥ ಒಂದು ಸುಂದರವಾದಂಥ ಕಾರ್ಯಕ್ರಮ ಭಾಳ ಚೆನ್ನಾಗಿ ಮಾಡಿದಿರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಗಿನಿ ಗಣಪತಿ ಅವರ ಕುಟುಂಬಕ್ಕೆ, ಅವರ ಧರ್ಮಪತ್ನಿಗೆ, ಅವರ ಮಕ್ಕಳಿಗೆ, ಅವರ ಎಲ್ಲ ಸಹೋದರರ ಎಲ್ಲರಿಗೂ ಕೂಡ ತಾಯಿ ಕಾವೇರಮ್ಮ ಆಶೀರ್ವಾದ ಮಾಡಲಿ, ಈಶ್ವರ ಹಿಗ್ಗುತಪ್ಪ ಆಶೀರ್ವಾದ ಮಾಡಲಿ, ಒಳ್ಳೆಯ ಆರೋಗ್ಯವನ್ನು ಕರುಣಿಸಲಿ, ದೀರ್ಘ ಆಯಸ್ಸನ್ನು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡಿ ತಮಗೆಲ್ಲರಿಗೂ ಕೂಡ ಈ ನಾಡಿನ ಎಲ್ಲ ದೇವಾನ್ ದೇವತೆಯರು ಒಳ್ಳೇದು ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿ ಕಾರ್ಯಕ್ರಮಕ್ಕೆ ಕರೆದು ನನಗೆ ಎರಡು ಅನಿಸಿಕೆಯನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರೂ ಕೂಡ ವಂದಿಸಿ, ವೇದಿಕೆಯಲ್ಲಿರುವಂಥ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.